ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರಸಭಾ ಕಾರ್ಯಾಲಯದ ಸಭಾಭವನದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ಜಮಖಂಡಿ ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ನಗರಸಭೆ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ತಂದೆ ತಾಯಿಯರ ಮತ್ತು ಹಿರಿಯ ನಾಗರಿಕರ ಪಾಲನೆ ಪೋಷಣೆ ಮತ್ತು ಕಲ್ಯಾಣ ಅಧಿನಿಯಮ 2007ರ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ತಾಲೂಕಾ ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷ ಮತ್ತು ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶ ರಾಜಶೇಖರ್ ಹರಸೂರ್, ತಾಲೂಕಾ ಕಾನೂನು ಸೇವಾ ಸಮಿತಿ ಸದಸ್ಯ ಕಾರ್ಯದರ್ಶಿ ಹಾಗೂ ಪ್ರಧಾನ ಸಿವಿಲ್ ನ್ಯಾಯಾಧೀಶ ಅರ್ಷದ್ ಅನ್ಸಾರಿ, ನಗರಸಭೆ ಪೌರಾಯುಕ್ತ ಜ್ಯೋತಿ ಗಿರೀಶ್, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಡಿಎಂ ಜತ್ತಿ, ನ್ಯಾಯವಾದಿ ಲಕ್ಷ್ಮೀ ಸೌದಿ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ನ್ಯಾಯಾಧೀಶ ರಾಜಶೇಖರ್ ಹರಸೂರ್, ಅರ್ಷದ್ ಅನ್ಸಾರಿ, ಪೌರಾಯುಕ್ತ ಜ್ಯೋತಿ ಗಿರೀಶ್, ನ್ಯಾಯವಾದಿ ಲಕ್ಷ್ಮೀ ಸವದಿ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ನ್ಯಾಯವಾದಿ ಜಗದೀಶ್ ಕೌಜಲಗಿ ಕಾರ್ಯಕ್ರಮವನ್ನು ನಿರೂಪಿಸಿ ವಂದನಾರ್ಪಣೆಯನ್ನ ಮಾಡಿದರು. ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ನಿರ್ದೇಶಕ ಜಗದೇವ್ ವಾಸೋಡೆ ಮತ್ತು ನಗರಸಭೆ ಆರ್ಒ ಯಲ್ಲಪ್ಪ ಬಿದಿರಿ, ನಗರಸಭೆ ವ್ಯವಸ್ಥಾಪಕಿ ಚಂದ್ರಿಕಾ ಬೆಳ್ಳೂರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಒಂದು ಮಾತನ್ನ ನಾನು ಇಲ್ಲಿ ಬಹಳ ಹೇಳಕ್ ಇಷ್ಟಪಡ್ತೇನೆ. ನೀವು ಮನುಷ್ಯನ ಯಾವುದೇ ಧರ್ಮ ತಗೊಳ್ಳಿ, ನೀವು ನಮ್ಮ ಭೂಮಿ ಮೇಲೆ ಇರ್ತಕ್ಕಂಥ ನೀವು ಹಿಂದೂ ಆಗಿರ್ಬೋದು, ಮುಸ್ಲಿಂ, ಕ್ರಿಶ್ಚಿಯನ್, ಜೈನ್, ಯಾವ ಧರ್ಮನಾದ್ರೂ ತಗೊಳ್ಳಿ, ಮನುಷ್ಯನ ಮಾನವನ ಒಂದು ಏಕೈಕ ಉದ್ದೇಶ ಏನು ಅಂದ್ರೆ ಅಟೈನ್ಮೆಂಟ್ ಆಫ್ ಮೋಕ್ಷ ಅಂತ ಹೇಳ್ತಾರೆ. ಮೋಕ್ಷ ಪಡ್ಕೋಬೇಕು, ಈ ಭೂಮಿ ಮೇಲೆ ನಾವು ಹುಟ್ಟಿ ಬಂದಿದ್ದೀವಿ ಅಂದ್ಮೇಲೆ ಮೋಕ್ಷ ಪಡ್ಕೊಳ್ಳುವಂಥದ್ದು ಪ್ರತಿಯೊಬ್ಬ ಮನುಷ್ಯನ ಆದಮ್ಯ ಆಸೆ ಆಗಿರ್ತದೆ. ಆ ಮೋಕ್ಷ ಪಡ್ಕೋಬೇಕು ಅಂತಂದ್ರೆ ನೀವು ಪುಣ್ಯದ ಕೆಲಸ ಮಾಡಬೇಕು, ಕೆಟ್ಟ ಕೆಲಸ ಮಾಡಬಾರ್ದು, ಪಾಪ ಕೃತ್ಯಗಳನ್ನ ಮಾಡಬಾರ್ದು, ಮತ್ತೊಬ್ಬರಿಗೆ ನೋವು ಕೊಡುವಂಥದ್ದು, ಮತ್ತೊಬ್ಬರಿಗೆ ಅನ್ಯಾಯ ಮಾಡುವಂಥದ್ದು, ಇದು ಯಾವ್ದನ್ನು ನಾವು ಮಾಡಬಾರ್ದು. ನೀವು ಯಾವ ಧರ್ಮದಲ್ಲಾದ್ರೂ ಹೋಗಿ ಇದನ್ನೇ ಹೇಳ್ತದೆ. ನೀವು ಇಸ್ಲಾಂ ಧರ್ಮದಲ್ಲಿ ಹೋಗಿ, ಹಿಂದೂ ಧರ್ಮದಲ್ಲಿ ಹೋಗಿ, ಎಲ್ಲೇ ಹೋಗಿ ಬೇರೆಯವ್ರಿಗೆ ಅನ್ಯಾಯ ಮಾಡಬೇಡಿ, ಬೇರೆಯವ್ರಿಗೆ ಕಸಕೊಳ್ಬೇಡಿ. ನೀವು ಆದ್ರೆ ನಿಮ್ ಕೈಯಿಂದ ಆದಷ್ಟು ಸಹಾಯ ಮಾಡಿ, ಇಲ್ಲ ಅಂದ್ರೆ ದೂರ ಇದೆ, ಅವರಿಗೆ ಅನ್ಯಾಯನಂತರೂ ಮಾಡಬಾರ್ದು. ಈ ಒಂದು ಸಾರದ ಅಡಿಯಲ್ಲಿ ಎಲ್ಲಾ ಧರ್ಮದ ತಳಹದಿ ಇದೆ. ಆದ್ರಿಂದ ನಾವು ಮೋಕ್ಷ ಪಡ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ ನಮ್ದಾಗಿದ್ರೆ ನೀವು ಹೋಗಿ ದಾನ ಧರ್ಮ ಮಾಡ್ಬೇಕು ಅಂತೇನಿಲ್ಲ, ಹೊಸದವರಿಗೆಲ್ಲ ಹೋಗಿ ಊಟ ಹಾಕ್ಬೇಕು ಅಂತೇನಿಲ್ಲ. ನಿಮಗೆ ಬಹಳ, ನನಗೆ ಒಬ್ರು ಯಾರೋ ಗುರುಗಳು ಹೇಳಿರುವಂತದ್ದು ನಾನ್ ನಿಮಗೆ ಹೇಳ್ತಾ ಇದ್ದೀನಿ ಆ ವಿಷಯವನ್ನ. ಏನ ನೀವು ಎಲ್ಲೆಲ್ಲೋ ಹೋಗಿ ಪುಣ್ಯಕ್ಷೇತ್ರಗಳಿಗೆ ತಿರುಗಾಡಿ ಅಲ್ಲಿ ಆ ದೇವರು ಈ ದೇವರು ಅನ್ಕೊಂಡು ಕೈ ಮುಗಿದು ಬರೋದ್ಕಿಂತಲೂ ನಿಮ್ಮ ಮನೆಯಲ್ಲಿ ಪ್ರತ್ಯಕ್ಷವಾಗಿ ಕಾಣುವಂತ ದೇವರು ಅಂದ್ರೆ ನಿಮ್ ತಂದೆ ತಾಯಿ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಹಿರಿಯರು. ಅವರಿಗೆ ನೀವು ದೇವರಿಗೆ ಕೈ ಮುಗಿತಿರೋ ಇಲ್ಲ, ಡೈಲಿ ಅವ್ರಿಗೆ ಕೈ ಮುಗಿದ್ರೆ ದೇವ್ರಿಗೆ ಸಲ್ಲುತ್ತೆ ಅಂತ ನಾನು ಈ ಮೂಲಕ ಹೇಳಕ್ ಇಷ್ಟಪಡ್ತೇನೆ. ಅದಕ್ಕೆ ನಮ್ಮ ಮನೆಯಲ್ಲಿರ್ತಕ್ಕಂಥವ್ರು ನಮ್ಮ ತಂದೆ ತಾಯಿ ಆಗಿರ್ಬೋದು, ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಆಗಿರ್ಬೋದು, ವಯಸ್ಸಾಗಿರ್ತಕ್ಕಂಥವ್ರು ಯಾರೇ ಇರ್ಲಿ, ಅವರನ್ನ ನಾವು ದೇವರಂತೆ ನೋಡ್ಕೋಬೇಕು. ಇದು ನಮ್ಮ ಆದ್ಯ ಕರ್ತವ್ಯ. ಇದನ್ನ ನಾವು ನೋಡ್ಕೊಂಡ್ರೆ ನಮ್ಮ ಮುಂದಿನ ಜನರೇಷನ್, ನಮ್ಮ ಮುಂದಿನ ನಮ್ಮ ಮಕ್ಕಳು ಮೊಮ್ಮಕ್ಕಳು ಏನ್ ಬರ್ತಾರೆ ಅವರು ಸಹ ಇದನ್ನೇ ಅಳವಡಿಸ್ಕೊಂಡ್ ಬರ್ತಾರೆ. ಆವಾಗ ಯಾಕಂದ್ರೆ ನಾವು ತಂದೆ ತಾಯಿ ನೋಡ್ಕೋಬೇಕು, ತಂದೆ ತಾಯಿ ನೋಡ್ಕೊಳ್ಳಾರ್ದೇನೆ ಅವ್ರು ಬಂದು ಕೋರ್ಟಿಗೆ ಒಂದು ಮೇಂಟೆನೆನ್ಸ್ ಕೇಸ್ ಹಾಕಿ ಅದರಿಂದ ಮೇಂಟೆನೆನ್ಸ್ ಪಡ್ಕೊಳ್ಳುವಂತ ದುರಾದೃಷ್ಟ ಅವ್ರಿಗೆ ಬರಬಾರ್ದು. ಈ ದುರಾದೃಷ್ಟಕ್ಕೆ ಎಲ್ಲರೂ ಯಾರ ಕಾರಣ ಅಂದ್ರೆ ನಾವು ನೀವುಗಳೆಲ್ಲರೇ ಕಾರಣ. ಯಾಕಂದ್ರೆ ನಮ್ಮ ತಂದೆ ತಾಯಿ ನಾವು ಸರಿಯಾಗಿ ನೋಡ್ಕೊಂಡ್ರೆ ಈ ಸಮಸ್ಯೆನೇ ಬರುವುದಿಲ್ಲ. ತಂದೆ ತಾಯಿ ನ್ಯಾಯಾಲಯದ ಕದ ತಟ್ಟುವಂತಹ ಒಂದು ಅನಿವಾರ್ಯತೆ ಅವ್ರಿಗೆ ಬರೋದಿಲ್ಲ. ಆದ್ರಿಂದ ನೀವು ನಿಮ್ಮ ಜೀವನದಲ್ಲಿ ನೀವೇನಾದ್ರೂ ಒಂದು ಕಿಂಚಿತ್ತಾದ್ರೂ ಪುಣ್ಯ ಗಳಿಸ್ಬೇಕು ಅನ್ನೋದು ನಿಮ್ಮ ಮನಸ್ಸಲ್ಲಿದ್ರೆ ನಿಮ್ಮ ಮನೆಯಲ್ಲಿರ್ತಕ್ಕಂಥ ತಂದೆ ತಾಯಿಯನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳಿ. ದೇವ್ರು ನಿಮ್ಮನ್ನು ಯಾವತ್ತಿಗೂ ಚೆನ್ನಾಗಿ ನೋಡ್ಕೊಳ್ಳುತ್ತಾನೆ ಅಂತ ನಾನು ಈ ಮೂಲಕ ನಿಮ್ಮನ್ನು ಕೇಳಕ್ ಇಷ್ಟಪಡ್ತೇನೆ.
ಭಾರತ ಉತ್ತಮವಾದ ಸಂಸ್ಕೃತಿ ಒಂದು ಹೊಂದಿರುವ ದೇಶ. ಯಾಕಂದ್ರೆ ಇಡೀ ಪ್ರಪಂಚದಲ್ಲೇ ನಮ್ಮ ದೇಶದ ಸಂಸ್ಕೃತಿ ಅಷ್ಟು ಹೆಸರುವಾಸಿ. ಯಾಕಂದ್ರೆ ಇಲ್ಲಿ ವಿವಿಧತೆಯಲ್ಲಿ ಏಕತೆ ಅನ್ನೋದನ್ನ ನಾವು ಕಾಣ್ತಾ ಇದ್ವಿ. ನಮ್ಮ ಸಂವಿಧಾನ ಏನಿದೆ ಅದನ್ನ ನಮ್ಮ ಎಲ್ಲರಿಗೂ ಕೂಡ ಒಂದೇ ರೀತಿಯಾಗಿ ತೋರಿಸ್ಕೊಡ್ತಾ ಇದೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಏನಾಗುತ್ತೆ, ಯಾವುದೇ ಗಂಡಸು ಆಗ್ಲಿ ಹೆಂಗಸಾಗ್ಲಿ ಒಂದು ಕುಟುಂಬ ವ್ಯವಸ್ಥೆಯಲ್ಲಿ ಅವ್ನು ದುಡಿಯೋದು ಅದಕ್ಕೆ, ಅವ್ನು ದುಡಿಯೋದು ಮನೆ ನಿರ್ವಹಣೆ ಮತ್ತು ತನ್ನ ಮುಂದಿನ ಪೀಳಿಗೆ, ಅಂದ್ರೆ ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ಚೆನ್ನಾಗಿರ್ಲಿ ಅಂತ ದುಡಿತಾ ಹೋಗ್ತಾನೆ. ಹಗಲು ರಾತ್ರಿ ಕಷ್ಟಪಟ್ಟು ದುಡಿತಾನೆ. ದುಡಿದಿದ್ದು ಅವನು ಎಂಜಾಯ್ ಮಾಡ್ತಾನೋ ಇಲ್ಲ ಗೊತ್ತಿಲ್ಲ, ಬಟ್ ನನ್ನ ಮಕ್ಕಳು ಮೊಮ್ಮಕ್ಕಳು ಬಹಳ ಚೆನ್ನಾಗಿರ್ಬೇಕಂತ ದುಡಿದಿದ್ದೆಲ್ಲ ಕೂಡ ಆಗ್ತಾ ಹೋಗ್ತಾನೆ. ಬಟ್ ಮುಂದಿನ ದಿನ ಈಗ ನಮ್ಮ ಸಂಸ್ಕೃತಿ, ಉತ್ತಮ ಸಂಸ್ಕೃತಿ ಇರೋ ದೇಶದಲ್ಲಿ ಇದು ಕಾನೂನು ಆಗ್ತಾ ಇದೆ ಅಂದ್ರೆ ಇತ್ತೀಚಿನ ಜನರೇಷನ್ ಏನಾಗಿದೆ ಅನ್ನೋದಕ್ಕೆ. ಯಾಕಂದ್ರೆ ಎಲ್ಲಾ ದುಡಿಮೆ ಮಾಡಿದ್ದು ಕೂಡ ಮುಂದೆ ತಂದೆ ತಾಯಿಗಳಿಗೆ ಇತ್ತೀಚಿನ ದಿನಗಳಲ್ಲಿ ನಾವ್ ಯಾರು ಸರಿ ನೋಡ್ಕೊಂತ ಇಲ್ಲ. ಅವರು ಹಕ್ಬಿಟ್ ಪತ್ರ ಮಾಡಿ ದಾನಂ ಪತ್ರ ಮಾಡಿಕೊಟ್ಟು ತಮ್ಮೆಲ್ಲ ಆಸ್ತಿನ ಮುಂದೆ ನೀವು ಚೆನ್ನಾಗಿ ಎಂಜಾಯ್ ಮಾಡ್ರಪ್ಪ ಅಂತ ಮಾಡ್ಕೊಟ್ರೆ ಅವ್ರನ್ನೇ ಹೊರಗಾಗ್ತಾ ಇದೀವಿ. ಅವರಿಗೆ ಏನೋ ಹೊರಗಡೆ ಹೋಗಿ ವೃದ್ಧಾಶ್ರಮಕ್ಕೆ ಈ ಸ್ಥಿತಿಗಳು ಬಹಳ ಜನಕ್ಕೆ ಇದೆ.